ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್
ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ವತಿಯಿಂದ ನಮ್ಮ ನೂತನ ಚಾಮುಲ್ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಶ್ರೀಯುತ ನಂಜುಂಡಸ್ವಾಮಿ ಅವರಿಗೆ ಅಭಿನಂದನಾ ಸಮಾರಂಭವನ್ನ ನಮ್ಮ ಹನೂರು ತಾಲೂಕು ಹಾಗೂ ಕೊಳ್ಳೇಗಾಲ ತಾಲೂಕಿನ ವತಿಯಿಂದ ಏರ್ಪಡಿಸಲಾಗಿದೆ. ತಾವೆಲ್ಲರೂ ಕೂಡ ಇದುವರೆಗೆ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇದ್ರಿ. ಹಾಗೇನೆ ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನೂತನ ಅಧ್ಯಕ್ಷರಾದಂಥ ನಂಜುಂಡಸ್ವಾಮಿ ಅವರೇ ಹಾಗೂ ಮಾಜಿ ಅಧ್ಯಕ್ಷರಾದಂಥ ನಾಗೇಂದ್ರ ಅವರೇ, ನಂಜುಂಡ ಪ್ರಸಾದ್ ರವರೇ, ಹಾಗೆ ನಿರ್ದೇಶಕರುಗಳಾದಂಥ ಸುನೀಲ್ ರವರೇ, ಚಾಹುಲ್ ರವರೇ, ಸದಾಶಿವಮೂರ್ತಿರವರೇ, ಹಿರಿಯರಾದಂಥ ಬಸವರಾಜಪ್ಪನವರೇ, ಹಾಗೆ ನಮ್ಮ ಕಾರ್ಯನಿರ್ವಹಣಾಧಿಕಾರಿ ಅಂತ ರಾಜ್ಕುಮಾರ್ ಅವರೇ, ಹಾಗೆ ಶರತ್ ರವರೇ. ನಾವು ಯಾಕೆಂದ್ರೆ ಈ ಅಧ್ಯಕ್ಷರ ಭಾಷಣದಲ್ಲಿ ಕೊನೆಯಲ್ಲಿ ಏನು ಉಳಿದಿರಲ್ಲ. ಯಾಕಂದ್ರೆ ಈಗ ಸಾಕಷ್ಟು ಜನ ಎಲ್ಲರೂ ಕೂಡ ಅನುಭವಿಗಳೇ. ನಮ್ಮ ಒಕ್ಕೂಟದ ಪರವಾಗಿ ಎಲ್ಲಾ ವಿಚಾರಗಳನ್ನು ಕೂಡ ಸಾಕಷ್ಟು ವಿಚಾರಗಳನ್ನ ತಮಗೆ ತಿಳಿಸಿದ್ದಾರೆ. ಯಾಕಂದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಒಕ್ಕೂಟದಲ್ಲಿ ಒಂದೊಂದು ವಿಚಾರಗಳನ್ನ ಅವರದೇ ಆದಂತ ದಾಟಿನ ತಮ್ಗೆಲ್ರಿಗೂ ಕೂಡ ತಿಳಿಸೋದ್ರಿಂದ ನನಗೆ ಹೆಚ್ಚಿನ ರೀತಿ ಮಾತಾಡ, ಯಾಕಂದ್ರೆ ಎಲ್ರಿಗೂ ಊಟದ ಒಂದು ಟೈಮ್ ಆಗಿರೋದ್ರಿಂದ ಕೂತ್ಕೊಳ್ಳೋಂತ ಒಂದು ವ್ಯವಧಾನ ಇಲ್ಲ. ಆದ್ರಿಂದ ದಯವಿಟ್ಟು ಒಂದ್ ಎರಡು ಮಾತು ಅಷ್ಟೇನೆ. ಯಾಕಂದ್ರೆ ನಮ್ಮ ಈ ಒಂದು ಒಕ್ಕೂಟ ಯಾವ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂತಂದ್ರೆ, ಇವತ್ತು ಚಾಮುಲ್ ಇದೇ ನಾನು ಮೊದಲು 2010ರಲ್ಲಿ ನಾನು ಮೈಸೂರು ಒಂದು ಒಕ್ಕೂಟದಲ್ಲಿ ನಿರ್ದೇಶಕರಾಗಿದ್ದಂತ ಸಂದರ್ಭದಲ್ಲಿ ಈ ಒಂದು ವಿಭಜನೆ ಆದಂತ ಸಂದರ್ಭ, ಯಾಕಂದ್ರೆ ನಮ್ಮ ಬಸವರಾಜಪ್ಪನವರು ಕೂಡ ಆ ಸಂದರ್ಭದಲ್ಲಿ ನಮ್ಮ ಜೊತೆನಲ್ಲಿದ್ರು. ನಾವು ದಿವಂಗತ ಮಹಾದೇವ ಪ್ರಸಾದ್ ಅವ್ರ ಜೊತೆಲಿ ಒಂದು ಗಲಾಟೆಗಳು ಆಯ್ತು. ಸರ್, ನಮ್ಗೆ ಯಾಕೆ ಮಾರ್ಕೆಟ್ ಇಲ್ಲದೆ ಸುಮ್ಮನೆ ಒಕ್ಕೂಟ ಮಾಡ್ಬಿಟ್ಟು ನಮ್ಮ ಒಕ್ಕೂಟ ಯಾಕೆ ನಷ್ಟ ಮಾಡ್ತೀರಾ, ಅದಾಗದ ರೀತಿ ಮುಚ್ಚೋಗುತ್ತೆ. ಯಾಕಂದ್ರೆ ನಮ್ಗೆ ಎದುರಿಸ್ತಾ ಇದ್ರು, ನಿಮ್ ಒಕ್ಕೂಟ ನಡಿಸಕ್ಕಾಗಲ್ಲ, ಮುಚ್ಚಿ ಒಂದು 6 ತಿಂಗಳನ್ನು ಕೂಡ ಮುಂದೆ ನಡಿಸಕ್ಕಾಗಲ್ಲ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ರೇ ಹೊಸ ಜಿಲ್ಲೆಯಾಗಿದೆ, ಹೊಸ ಹೊಸ ಒಂದು ವ್ಯವಸ್ಥೆಗಳು ಆಗ್ಲೇಬೇಕಲ್ಲಿ. ಅದರಿಂದ ನಾನು ಒಬ್ಬ ಸಹಕಾರ ಮಂತ್ರಿಯಾಗಿ ನಾನು ಒಂದು ಒಕ್ಕೂಟ ತರ್ತಕ್ಕಂಥದ್ದು, ಒಂದು ಹಾಪ್ಕಾಮ್ಸ್ ತರ್ತಕ್ಕಂಥದ್ದು, ಜನತಾ ಬಜಾರ್ ತರ್ತಕ್ಕಂಥದ್ದು, ಈ ಒಂದು ಸಹಕಾರಿ ಸಂಸ್ಥೆಗಳನ್ನ ನಮ್ಮ ಜಿಲ್ಲೆಗೆ ಆದಷ್ಟು ನನ್ನ ಪೀರಿಯಡಲ್ಲಿ ನಾನು ಯಾವಾಗಲೂ ಕೂಡ ಸಹಕಾರ ಮಂತ್ರಿಯಾಗಿರಕ್ಕೆ ಸಾಧ್ಯನಾ? ಅದರಿಂದ ನನ್ನ ಅವಕಾಶದಲ್ಲಿ ನಾನು ಒಂದು ಕಾರ್ಯಕ್ರಮ ಮಾಡಬೇಕು, ಅದನ್ನ ಮಾಡೇ ತೀರ್ತೀನಿ ಅಂತ ಹೇಳಿ ಅವರು ಒಂದು ಮಾಡಿದ್ರು. ಆದ್ರೆ ದುರದೃಷ್ಟವಶಾತ್ ಅವರು ಆ ಒಂದು ನಮ್ಮ ಒಕ್ಕೂಟ ಏನ್ ಬೆಳವಣಿಗೆ ನಡೀತಾ ಇತ್ತು ಅಂತ ಒಂದು ಸಂದರ್ಭದಲ್ಲಿ ಅವರು ನಿಧನರಾದ್ರು. ಆದ್ರೆ ಇವತ್ತು ಹೇಳ್ತಾ ಇದ್ರು, ಇವತ್ತು ಸಾಲ ಆಗ್ತಾ ಇದೆ, ನಷ್ಟ ಆಗ್ತಾ ಇದೆ, ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ನಮ್ಮ ಒಂದು ಒಕ್ಕೂಟ ಇವತ್ತು 14 ಒಕ್ಕೂಟಲ್ಲಿ ಇವತ್ತು ನಾವು ಮೈಸೂರು ಒಕ್ಕೂಟ ತಗೊಂಡ್ರೆ 35-40 ವರ್ಷ ಆಗಿದೆ ಇವತ್ತು ಮೈಸೂರು ಒಕ್ಕೂಟ. ಇವತ್ತು ಮಂಡ್ಯನೂ ವಿಭಜನೆ ಆಯ್ತು, ನಮ್ಮ ನಗರನೂ ವಿಭಜನೆ ಆಯ್ತು. ಆದ್ರೂ ಕೂಡ ಇವತ್ತು 45 ಕೋಟಿ ನಷ್ಟದಲ್ಲಿ ಇವತ್ತು ಅವರು ಕೂಡ ಮೆಗಾ ಡೈರಿ ಮಾಡಿದ್ರು. ಆದ್ರೆ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು ಹಾಲು ಉತ್ಪಾದಕರ ಒಂದು ಸಹಕಾರ ಸಂಘ. ಏನು ನೀವು ಹಾಲನ್ನ ಉತ್ಪಾದನೆ ಮಾಡ್ತೀರಾ, ಇವತ್ತು ಜೋಳ ನಾವು ಬೆಳೆದ್ರೆ ಸೇಲಂಗೋ ಬೇರೆ ಕಡೆ ಹೋಗಿ ಮಾರಾಟ ಮಾಡ್ತೀವಿ. ಅದೇ ಅರಿಶಿನ ಮಾಡಿದ್ರೆ ಅದನ್ನು ಕೂಡ ತಮಿಳುನಾಡಿಗೋ ಬೇರೆ ಕಡೆಗೆ ನಾವು ಮಾರಾಟ ಮಾಡ್ತೀವಿ. ಹಾಲನ್ನ ಆ ರೀತಿ ಎಲ್ಲೂ ಸಾಕಾಣಿಕೆ ಮಾಡಕ್ ಸಾಧ್ಯವಿಲ್ಲ. ಯಾಕಂದ್ರೆ ಕರೆದ ಹಾಲು ಅಲ್ಲೇ ಮಾರ್ಕೆಟ್ ಮಾಡ್ಬೇಕು, ನಿಮ್ ನಿಮ್ ಗ್ರಾಮದಲ್ಲೇ. ಅದಕ್ಕೋಸ್ಕರ ನಿಮ್ಮ ಇವತ್ತು ಏನು ರೈತರು ಇದ್ದೀರೋ ರೈತರಿಂದ ರೈತರಿಗೋಸ್ಕರ ಮಾಡ್ಕೊಂಡಿರ್ತಕ್ಕಂಥ ಒಂದು ಸಹಕಾರಿ ಸಂಸ್ಥೆ ಈ ಒಂದು ಡೈರಿಗಳು. ಇವತ್ತು ಯಾವುದೋ ಒಂದು ಪ್ರೈವೇಟ್ ಡೈರಿ ಅಲ್ಲ, ನಿಮ್ಮ ಹಾಲಿಗೆ ಒಂದು ಮಾರುಕಟ್ಟೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಿಮ್ದು ಡೈರಿ. ಇವತ್ತು ಪ್ರೈವೇಟ್ ಅವ್ರು ಯಾರೋ ಬರ್ತಾರೆ, ಅವ್ರ ಲಾಭಕ್ಕೆ 4 ದಿನ ಡೈರಿ ನಡೆಸ್ತಾರೆ. ಇವತ್ತು ನಮ್ಮ ಹಿಂದೆ ಇವತ್ತು ಒಂದು 15 ವರ್ಷದ ಹಿಂದೆನೆ ಇಲ್ಲಿ ಪ್ರೈವೇಟ್ ಡೈರಿಗಳು ಬಂದಿತ್ತು. ಆ ಪ್ರೈವೇಟ್ ಡೈರಿಗಳಲ್ಲಿ ಹಾಲು ಹಾಕಿದಂತವ್ರು, ಹಾಲನ್ನ ಹಾಕ್ಸ್ಕೊಂಡಂತವ್ರು ಎಷ್ಟೋ ಜನ ಬೆಂಗಳೂರಿಗೆ ಓಡೋದ್ರು. ಯಾಕಂದ್ರೆ ಅವರ ಆ ಆಸ್ತಿಗಳನ್ನು ಕೂಡ ಮಾರಾಟ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಅದು ಸಾಕಷ್ಟು ಜನಕ್ಕೆ ಅದು ತಿಳಿದಿರ್ತಕ್ಕಂಥ ಒಂದು ವಿಚಾರ. ಇವತ್ತು ಹೇಳ್ತಾರೆ, ಇವತ್ತು ಹಾಲಿನ ಒಂದು ಬೇಡಿಕೆ ಇದೆ, ಇವತ್ತು ಬರ್ತಾರೆ ಒಂದು 5 ರೂಪಾಯಿ ಜಾಸ್ತಿ ಕೊಡ್ತಾರೆ. ಇವತ್ತು ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಒಕ್ಕೂಟದಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನ ಇವತ್ತು ಡಾಕ್ಟರ್ ಆಗ್ಬೋದು, ಇನ್ಶೂರೆನ್ಸ್ ಆಗ್ಬೋದು, ಎ ವರ್ಕರ್ಸ್ ಆಗ್ಬೋದು, ಈ ಎಲ್ಲಾ ಒಂದು ವ್ಯವಸ್ಥೆಗಳನ್ನ ನಾವು ಕಡಿಮೆ ಮಾಡಿ ಇವತ್ತು ನಾವು ಕೊಡ್ತೀವಿ ಅಂದ್ರೆ ಇನ್ನೂ 4 ರೂಪಾಯಿ 5 ರೂಪಾಯಿ ಜಾಸ್ತಿ ಕೊಡ್ಬೋದು. ಅವ್ರಿಗಿಂತ ಏನ್ ನಾವು ಕಡಿಮೆ ಕೊಡಲ್ಲ. ಆದ್ರೆ ಒಂದು ನಮ್ಮ ಒಂದು ಸಹಕಾರಿ ವ್ಯವಸ್ಥೆ ಒಳಗಡೆ ನಾವು ನಮ್ಮದೇ ಆದಂತ ಒಂದು ಸಂಘ, ಯಾಕಂದ್ರೆ ಇಡೀ ತಾಲೂಕಿನಲ್ಲಿ ಒಂದು ಜಿಲ್ಲೆನಲ್ಲಿ ಪ್ರತಿ ಒಂದು ಗ್ರಾಮದಲ್ಲೂ ಕೂಡ ಒಂದು ಸಂಘ ಇರಬೇಕು ಅಂತ ಹೇಳಿ ನಮ್ಮ ಒಂದು ಒಕ್ಕೂಟದ ವ್ಯಾಪ್ತಿನಲ್ಲಿ ಮಾಡ್ತಕ್ಕಂಥ ಒಂದು ಪ್ರಯತ್ನ. ಅದಕ್ಕೋಸ್ಕರ ಇಷ್ಟೆಲ್ಲ ಶ್ರಮಪಟ್ಟು, ಯಾಕಂದ್ರೆ ಇವತ್ತು ನಾವು ನಿರ್ದೇಶಕರಾಗಿ ಹೋಗಿರ್ತಕ್ಕಂಥದ್ದು ಯಾವ್ದಕ್ಕೆ, ನಾವು ರೈತ ಉತ್ಪಾದಕ ಪರವಾಗಿ ಒಬ್ಬ ನಿರ್ದೇಶಕರಾಗಿ ಹೋಗಿರ್ತಕ್ಕಂಥದ್ದು. ಹಾಗನ್ಬಿಟ್ಟು ನಾವು ಸ್ವಾಮಿ ನೀವು 50 ರೂಪಾಯಿ ಕೊಟ್ಬಿಡಿ ಅಂದ್ರೆ, ಯಾಕಂದ್ರೆ ಆ ಒಕ್ಕೂಟನ ನಡೆಸ್ತಕ್ಕಂಥವ್ರು ನಮ್ಮ MD ಅವರು, ಅವ್ರಿಗೆ ಅವ್ರದೇ ಆದಂತ ಒಂದು ಜವಾಬ್ದಾರಿ ಇದೆ. ಯಾಕಂದ್ರೆ ನಾವು ಸಹಕಾರಿ ವ್ಯವಸ್ಥೆ ಒಳಗಡೆ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀವಿ, ನಾವು KMF ನಲ್ಲಿ ಇದ್ದೀವಿ. ಒಂದು ಸರ್ಕಾರದ ಒಂದು ಸಹಭಾಗಿತ್ವದಲ್ಲಿ ನಡೀತಕ್ಕಂಥ ಒಂದು ಸಂಸ್ಥೆ. ಇವತ್ತು ಕೊರೋನಾದಲ್ಲಿ ನಮ್ಮ ಎಲ್ಲಾ ಒಕ್ಕೂಟಗಳು ನಷ್ಟ ಆದಾಗ ಅದಕ್ಕೆ ಸಹಾಯವಾಗಿ ಇವತ್ತು ನಮ್ಮ KMF ಬಂತು. ಆದ್ರೆ ಪ್ರೈವೇಟ್ನವ್ರದ್ದು ಹಂಗಲ್ಲ, ನಷ್ಟ ಆದ್ರೆ ಬುಡ ಸಹಿತ ಕಿತ್ಕೊಂಡು ಹೋಗ್ತಾರೆ. ಇವತ್ತು ಗುಂಡ್ಲುಪೇಟೆಲ್ ಆಯ್ತು, ನಷ್ಟ ಆಯ್ತು, ಇಲ್ಲಿ ಬಂದು ಇವತ್ತು ಅನೂರಲ್ಲೇ ಟೆಂಟ್ ಹಾಕೊಂಡಿದ್ದಾರೆ. ಯಾಕಂದ್ರೆ ಇವತ್ತು ಏನೋ ಒಂದು 4 ರೂಪಾಯಿ ಆಸೆಗೆ ನೀವು ಹೋದ್ರೆ ಆದ್ರೆ ಎಲ್ಲಾ ವ್ಯವಸ್ಥೆಗಳು ಅವ್ಯವಸ್ಥೆ ಆಗುತ್ತೆ. ಕೊನೆಗೆ ನಮ್ಮ ಒಕ್ಕೂಟದವರೇ ನಿಮ್ಗೆ ಸಹಾಯ ಮಾಡಕ್ಕೆ ಮುಂದೆ ಬರ್ಬೇಕಾಗುತ್ತೆ. ತಾಲೂಕ್ ಅಂತೇಳಿ ನಮ್ಮ MD ಅವ್ರನ್ನ DM ಅವ್ರಿಗೆ ಸನ್ಮಾನ ಮಾಡಿದ್ರು. ಯಾಕೋ ಅದು ಟೈಮ್ ಸರಿ ಇಲ್ಲ ಅನ್ಸುತ್ತೆ. ಅದಾದ್ಮೇಲೆ ಇವಾಗ ಒಂದಷ್ಟು ಜನ ಪ್ರೈವೇಟ್ನವರು ಇಲ್ಲಿ ಬರಕ್ ಶುರು ಆಯ್ತು.
ಅದರಿಂದ ಏನಾಗಿತ್ತಂದ್ರೆ ಇವತ್ತು ಖಾಸಗಿಯವರು ಏನೋ ಬಂದು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ನಮ್ಮ ಈ ಒಂದು ಭಾಗದ ವಿಸ್ತರಣಾಧಿಕಾರಿಗಳು ಹಗಲು ರಾತ್ರಿ ಅಂದೆ ಆ ಖಾಸಗಿ ಒಂದು ಡೈರಿಗಳಿಗೆ ಇಲ್ಲ ಅದನ್ನ ಕಡಿವಾಣ ಹಾಕ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಸಾಕಷ್ಟು, ಯಾಕಂದ್ರೆ ನಾವು ನಿರ್ದೇಶಕರುಗಳು ಎಲ್ಲರೂ ಕೂಡ ಸೇರಿ ನಮ್ಮ ಕಾರ್ಯದರ್ಶಿಗಳು ಮತ್ತೆ ಬೋರ್ಡ್ನವ್ರ ಸಹಾಯದಿಂದ ನಾವು ಅದಕ್ಕೆ ಕಡಿವಾಣ ಹಾಕಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದೀವಿ. ಅದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಬೇಕೇ ಬೇಕು. ಯಾಕಂದ್ರೆ ಕಾರ್ಯದರ್ಶಿಗಳು ಇವತ್ತು ನೀವು ಶಾಶ್ವತವಾಗಿರ್ತೀರ, ಬಟ್ ಅದೇ ನಮ್ಮ ಬೋರ್ಡ್ ಇವತ್ತು ಈ ಸರಿ ಇದ್ದ ಅಧ್ಯಕ್ಷರು ಮುಂದಿನ ಸರಿಗೆ ಬದಲಾವಣೆ ಆಗ್ತಾರೆ. ಆದ್ರೆ ನಿಮ್ಮೂರಲ್ಲೇ ಸಂಘದಲ್ಲಿ ನಿಮ್ದೇ ಆದಂತ ಜವಾಬ್ದಾರಿ ಅದು. ಆದ್ರಿಂದ ಆ ಸಂಘಗಳು ನಿರಂತರವಾಗಿ ಶಾಶ್ವತವಾಗಿ ಒಳ್ಳೆ ರೀತಿ ನಡ್ಕೊಂಡು ಹೋಗ್ಬೇಕು ಅಂತಂದ್ರೆ ನಿಮ್ಮೆಲ್ಲರ ಒಂದು ಸಹಕಾರ ಬೇಕೇ ಬೇಕು. ಅದರಿಂದ ಇವತ್ತು ಯಾವುದೇ ಒಂದು, ಈಗ ಯಾಕಂದ್ರೆ ನಮ್ಮ 2.5 ವರ್ಷದಲ್ಲಿ ನಮ್ಮ ನಾಗೇಂದ್ರ ಅವರು ಅಧ್ಯಕ್ಷರಾದ್ರು, ನಾವು ಕೂಡ ಒಂದು ಈ ಭಾಗದಿಂದ ನಿರ್ದೇಶಕರಾಗಿ, ಯಾಕಂದ್ರೆ ಈಗ ಒಂದು 30 ವರ್ಷದ ಹಿಂದೆ ಇಲ್ಲಿ ದಿವಂಗತ ಈ ಒಂದು ತಾಲೂಕಿನಲ್ಲಿ, ಅಂದ್ರೆ ಅವತ್ತು ಮೈಸೂರು ಡೈರಿ ಇರಬೇಕಾದ್ರೆ ನಮ್ಮ ಪೂಜ್ಯ ನಾಗಪ್ಪನವರು ಈ ಭಾಗದಿಂದ ನಿರ್ದೇಶಕರಾಗಿದ್ರು. ಆ ನಂತರ ಅವರ ನಂತರ ಒಂದು ಅವಕಾಶ ಒಂದು ದೊರೆತಂತದ್ದು ನನಗೆ ಮಾತ್ರ. ಯಾಕೆ ನಮ್ಮ ಭಾಗದಲ್ಲಿ ನಮ್ಮ ಗುರುಮಲಪ್ಪನವರು ಕೂಡ ಈ ಒಂದು ಭಾಗದಲ್ಲಿ 30 ವರ್ಷ ಅಂದ್ರೆ 12.5 ವರ್ಷ ಇವತ್ತು ಒಂದು ಅಧ್ಯಕ್ಷರಾಗಿ ಸಹಕಾರ ಯೂನಿಯನ್ ಇರ್ಬೋದು, ಡೈರಿ ಇರ್ಬೋದು, ಅವರು ಕೂಡ ನಮ್ಮ ಭಾಗಕ್ಕೆ ಅಧ್ಯಕ್ಷರಾಗಿ ಸಾಕಷ್ಟು ಒಂದು ಕೊಡುಗೆಗಳನ್ನ ಕೊಟ್ಟರು. ಅದರಿಂದ ಹಿಂದೆ ಏನು ಹಿರೀಕರು ನಮ್ಗೆ ಕೊಟ್ಟಿದ್ದಾರೋ ಅದನ್ನ ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ನಡೆಸ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಆದ್ರಿಂದ ದಯಮಾಡಿ, ಯಾಕಂದ್ರೆ ಇವತ್ತು ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ಅಧಿಕಾರ ಇವತ್ತು ಬರ್ತದೆ, ನಾಳೆ ಹೋಗುತ್ತೆ. ಆದ್ರೆ ನಮ್ದೇ ಆದಂತ ಒಂದು ಗುರಿ ಇರ್ತದೆ. ಇವತ್ತು 2.5 ವರ್ಷದಲ್ಲಿ ಯಾರೊಬ್ರು ಕೂಡ ಒಬ್ಬರೇ ಯಾರು ಪ್ರಯತ್ನ ಮಾಡಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಆಡಳಿತ ಮಂಡಳಿ ಇರ್ಬೋದು, ಅಧಿಕಾರಿ ವರ್ಗದವರ ಒಂದು ಅವ್ರದ್ದು ಕೂಡ ಒಂದು ಸಲಹೆ ಸೂಚನೆ. ಯಾಕಂದ್ರೆ ಅವ್ರ ಪ್ರತಿಯೊಂದು ಜವಾಬ್ದಾರಿ ಅವ್ರ ಮೇಲೆ ಇರ್ತದೆ. ಇವತ್ತು ನಾವು ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೂ ಅವ್ರ ಮೂಲಕ ನಾವು ಮಾಡ್ಲೇಬೇಕು. ಅದರಿಂದ ಇವತ್ತು ನಾವು ಅಧಿಕಾರ ಇರ್ಬೇಕಾದ್ರೆ ನಾವೊಂದು ಮಾತಾಡೋದು, ಪುನಃ ಅಧಿಕಾರ ಹೋದ್ಮೇಲೆ ಒಂದು ಮಾತಾಡೋದು ಎಲ್ಲ ಚೆನ್ನಾಗಿರಲ್ಲ. ಯಾಕಂದ್ರೆ ಅವತ್ತು ಕೂಡ ಪ್ರತಿಯೊಬ್ಬರ ಸಹಕಾರದಿಂದ ಇವತ್ತು ಇಷ್ಟೊಂದು ಕೆಲಸಗಳು. ಯಾಕಂದ್ರೆ ನಾವು ಏನು 24, 25 ರೂಪಾಯಿ ನಾವು ಕೊಡ್ತಾ ಇದ್ದಂತ ಸಂದರ್ಭದಲ್ಲಿ ಮೊದಲನೇ ಬೋರ್ಡ್ನಲ್ಲೇ ನಾವು ಅದು ನಿರ್ದೇಶಕರಾಗಿ ಹೋದಾಗ್ಲೇ 1 ರೂಪಾಯಿ ಜಾಸ್ತಿ ಮಾಡಿ ಅಂತ ಹೇಳಿ ಹೋರಾಟ ಮಾಡ್ತೀವಿ. ಆ ನಂತರ 5 ತಿಂಗಳಲ್ಲಿ 5 ರೂಪಾಯಿನ ನಾವು ಜಾಸ್ತಿ ಮಾಡ್ತೀವಿ. ಯಾಕೆ ನಾವು ರೈತರಿಗೆ, ನಾವು ರೈತರ ಮಕ್ಕಳಾಗಿ ರೈತರ ಪರವಾಗಿ ಹೋಗಿರೋದ್ರಿಂದ ರೈತರ ಬಗ್ಗೆ ಎಲ್ಲರಿಗಿಂತ ಹೆಚ್ಚಿನ ಒಂದು ಕಾಳಜಿ. ಯಾಕಂದ್ರೆ ಯಾವುದೇ ಒಂದು ಹೋರಾಟ ಮಾಡಿದ್ರು ಕೂಡ, ಏನೇ ಹೋರಾಟ ಮಾಡಿದ್ರು ನಮ್ಮ ಸಂಸ್ಥೆನಲ್ಲಿ ಏನು ಅದರ ಲಾಭ ನಷ್ಟನ ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆಯಾ ಹೊರತಾಗಿ ಯಾವುದೇ ಹೋರಾಟಕ್ಕೂ, ಯಾಕಂದ್ರೆ ಇದು ಒಂದು ಮಾರ್ಕೆಟ್, ನಮ್ಮ ಹಾಲು ಉತ್ಪಾದನೆಗೆ ಇರ್ತಕ್ಕಂಥ ಒಂದು ಸಹಕಾರಿಗಳ ಒಂದು ರೈತ ಸಂಸ್ಥೆ ಇದು.
ನಾವು ನಷ್ಟ ಮಾಡ್ಕೊಂಡು ರೈತರು ಕೊಡಕ್ ಬರಲ್ಲ. ಯಾಕಂದ್ರೆ ಯಾವುದೇ ಸಂಘದಲ್ಲಿ ಇವತ್ತು ಹೇಳಿದ್ರು 3 ತಿಂಗಳ 4 ತಿಂಗಳ ರೈತರಿಗೆ ಪೇಮೆಂಟ್. ಯಾಕಂದ್ರೆ ಒಬ್ಬ ಯಾವುದೇ ಒಂದು ಸಂಸ್ಥೆ ಒಳಗಡೆ ಇವತ್ತು ಒಂದು ಡೈರಿನಲ್ಲಿ, ಆ ಡೈರಿನಲ್ಲಿ ಎಷ್ಟು ಆ ರೈತನಿಗೆ ಅವನು ಕೇಳಿದಂತ ಟೈಮಲ್ಲಿ ಒಂದು ವಾರದಲ್ಲೋ 15 ದಿನದಲ್ಲೋ ಅವನಿಗೆ ಪೇಮೆಂಟ್ ಆದ್ರೆ ಅವನು ನಿಜವಾಗ್ಲೂ ಇವತ್ತು ಸಾಕಷ್ಟು ಕುಟುಂಬಗಳು ಇವತ್ತು ಈ ಡೈರಿಗಳ ಮೇಲೆ ಅವಲಂಬಿತ ಆಗಿದೆ. ಯಾಕಂದ್ರೆ ಇವತ್ತು ಕೊರೋನಾ ಇರ್ಬೋದು, ಯಾವುದೇ ಒಂದು ವಿಪತ್ತು ಉಂಟಾದಾಗ ಅದಕ್ಕೆ ತಕ್ಷಣ ಒಂದು ವ್ಯವಸ್ಥಿತವಾಗಿ ಒಂದು ಕೆಲಸ ಸಿಗಬೇಕು ಅಂತಂದ್ರೆ ಹೈನುಗಾರಿಕೆ ಮಾತ್ರ. ಯಾಕಂದ್ರೆ ಇವತ್ತು ಸಾಕಷ್ಟು ಜನ ಕೊರೋನಾ ಸಂದರ್ಭದಲ್ಲಿ ನೋಡಿದೀರಾ, ಒಂದೆರಡು ಎರಡು ಹಸುಗಳು ಕಟ್ಕೊಂಡು ಇವತ್ತು ರೈತರುಗಳಾಗಿ ಊರುಗಳು ಬಂದು ಸೇರಿದಂತ ಒಂದು ಉದಾಹರಣೆ ಇದೆ. ಅದರಿಂದ ಈ ಹೈನುಗಾರಿಕೆ ಯಾವ ಬರ ಇವತ್ತು ರಾಜ್ಯದಲ್ಲಿ ಎಲ್ಲೇ ಬರ ಬರಲಿ ತಕ್ಷಣ ಅದು ಹಾಲು ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತೆ. ಯಾಕಂದ್ರೆ ರೈತರಿಗೆ ಸಡನ್ ಆಗಿ ಸಿಗ್ತಕ್ಕಂತ ಒಂದು ಕಸುಬು ಅಂದ್ರೆ ಹೈನುಗಾರಿಕೆ. ಅದರಿಂದ ಈ ಕಸುಬು ಯಾವತ್ತೂ ಕೂಡ ಒಂದು ಹಾಳಾಗದ ರೀತಿ ನೋಡಬೇಕಾದ್ರೆ ನಿಮ್ಮೆಲ್ಲರ ಒಂದು ಸಹಕಾರ. ಯಾಕಂದ್ರೆ ನೀವು ಇವತ್ತು ಹೇಳ್ತಾರೆ ನಾವು ಹಂಗಾಯ್ತು ಈಗ ಇವತ್ತು ಮಂಡ್ಯದಲ್ಲಿ ಎಷ್ಟು ಬರೀ 10ರಿಂದ 15 ಪೈಸಾ ನಮಗೂ ಅವ್ರಿಗೂ ಡಿಫರೆನ್ಸ್ ಇರ್ತಕ್ಕಂಥದ್ದು. ಅದು ನೀರಾವರಿ ಪ್ರದೇಶ ಮಂಡ್ಯ ಒಕ್ಕೂಟ ಬಂದು. ಆದ್ರೂ ಇವತ್ತು ನಮ್ದು 14 ಒಕ್ಕೂಟ ಅಲ್ಲಿ ಸಹಕಾರನೂ ಕೂಡ ಬೇಕು. ಆ ದೃಷ್ಟಿನಲ್ಲಿ ಇವತ್ತು ನಂಜುಂಡಸ್ವಾಮಿ ಅವ್ರನ್ನ, ಯಾಕಂದ್ರೆ ನಂಜುಂಡಸ್ವಾಮಿ ಅವರು ಸುಮ್ಮನೆ ಅಧ್ಯಕ್ಷರು ಮಾಡಿಲ್ಲ. ನಾವಂತೂ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಏನು ಬಾಕಿ ಇದೆಯೋ 54 ಕೋಟಿ ಆ 2.5 ವರ್ಷದಲ್ಲಿ ಅವರು ತರ್ತಾರೆ ನಮ್ಮ ಒಕ್ಕೂಟಕ್ಕೆ. ಯಾಕಂದ್ರೆ ಇವತ್ತು ಒಂದು 10 ಕೋಟಿ ಒಂದು ವರ್ಷದಲ್ಲಿ ನಾವು ಬಡ್ಡಿ ಮತ್ತೆ ಅಸೆಲ್ಲ ಕಟ್ತಾ ಇದ್ದೀವಿ. ಅದು ನಮ್ಮ ರೈತರ ದುಡ್ಡು. ಆ ರೈತರಿಗೆ ಆ ದುಡ್ಡು ಉಳಿದಾಗ ಅವ್ರಿಗೆ ಇನ್ನೂ 1 ರೂಪಾಯಿ 2 ರೂಪಾಯಿ ಜಾಸ್ತಿ ಕೊಡ್ಬೋದು. ಆ ದೃಷ್ಟಿನಲ್ಲಿ ನಮ್ಮ ರೈತರಿಗೆ ಎಲ್ಲ ರೀತಿಯಿಂದ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಗೆ ಇವತ್ತು ನಂಜುಂಡಸ್ವಾಮಿ ಅವ್ರನ್ನ ಅಧ್ಯಕ್ಷರು ಮಾಡಿದೀವಿ. ನಮ್ಮೆಲ್ಲರ ಒಂದು ಬೆಂಬಲ ತಗೊಂಡು ಅವರು ಯಾರ ಮೂಲಕ ತರ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟಲ್ಲಿ ಸರ್ಕಾರ ವತಿಯಿಂದ ಹೋರಾಟ ಮಾಡಿದ್ರು ಆ ದುಡ್ಡ ತರ್ತಾರೆ ಅನ್ನೋ ಒಂದು ಭರವಸೆ ಇದೆ. ಹಾಗೆ ಒಂದು ಐಸ್ ಕ್ರೀಮ್ ಪ್ಲಾಂಟ್ ಕೂಡ ನಮ್ಮ ಈ ಭಾಗದಲ್ಲಿ ನಮ್ಮ ಡೈರಿನಲ್ಲಿ 2.5 ವರ್ಷದಲ್ಲೇ ಅದನ್ನ ಕಾರ್ಯಾರಂಭ ಮಾಡುವಂತ ಅವಕಾಶ ಆಗತ್ತೆ. ಹಾಗೇನೆ ಯಾಕಂದ್ರೆ ಎಲ್ಲರೂ ಕೂಡ ನಮ್ಮ ನಂಜುಂಡ ಪ್ರಸಾದ್ ಇದ್ದಾರೆ, ಅವರ ಅಣ್ಣನ ಮಗನೇ ಇವತ್ತು ಗಣೇಶ್ ಪ್ರಸಾದ್. ಈಗ ಅವರೆಲ್ಲ ಸೇರಿದಾಗ ಏನಾಗುತ್ತೆ ಅಂದ್ರೆ ನಮ್ಮ ಒಂದು ಕೆಲಸ ಕಾರ್ಯಗಳು ಸುಗಮವಾಗಿ ಆಗತ್ತೆ. ಆದ್ರಿಂದ ಇವತ್ತು ನಮ್ಮ ಹನೂರು ಭಾಗದಲ್ಲೇ ಮೊಟ್ಟ ಮೊದಲನೇ ಸಾರಿ ನಮ್ಮ ಹನೂರು ಮತ್ತೆ ಕೊಳ್ಳೇಗಾಲ ತಾಲೂಕಿಂದ ನಮ್ಮ ಅಧ್ಯಕ್ಷರಿಗೆ ಪ್ರಪ್ರಥಮವಾಗಿ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಿದೀರ, ತುಂಬಾ ಸಂತೋಷ. ಯಾಕಂದ್ರೆ ತಮ್ಮೆಲ್ಲರ ಒಂದು ಸಹಕಾರ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಬಲ ಕೊಡ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಮಾಡ್ತಕ್ಕಂಥ ಒಂದು ಸನ್ಮಾನ ಕಾರ್ಯಕ್ರಮದಿಂದ ಅವ್ರಿಗೆ ಇನ್ನೂ ಕೂಡ ಕೆಲಸ ಮಾಡೋ ಒಂದು ಉತ್ಸಾಹ ಹೆಚ್ಚಿನ ರೀತಿಯಲ್ಲಿ ಆಗಲಿ ಅಂತ ಹೇಳಿ, ಯಾಕಂದ್ರೆ ಎಲ್ರಿಗೂ ಊಟದ ಟೈಮ್ ಆಗಿರೋದ್ರಿಂದ ನನ್ನ ಎರಡು ಮಾತುಗಳನ್ನ ಮುಗಿಸಿ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕನ್ನಡ.